ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಎರಡು ಸಾವಿರದ ಹನ್ನೆರಡು ಮಾಡಲು ಸಿಂಗಲ್ ಓನರ್ ಗಾಡಿ ಮಾರುತಿ ವ್ಯಾಗನರ್ ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿದರೆ ಮಾತ್ರ ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ಏನಾದರೂ ನಿಮಗೆ ಬೇಕು ಅನಿಸಿದರೆ ಈ ವಿಡಿಯೋ ಅಂದರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಸಹ ಕಾಣಿಸುತ್ತೆ. ಟೈಟಲಲ್ಲಿ ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಅಲ್ಲೇನಾದರೂ ಕಾಂಟ್ಯಾಕ್ಟ್ ನಂಬರ್ ಇಲ್ಲ ಅಂದರೆ ಗಾಡಿ ಸೇಲ್ ಆದಮೇಲೆ ಸೇಲ್ ಆಗಿದೆ ಅಂತ ಹಾಕ್ಬಿಟ್ಟು ನಂಬರ್ ಡಿಲೀಟ್ ಮಾಡಿರ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಫೇಸ್ಬುಕ್ಕಲ್ಲಿ ವೀಡಿಯೋ ನೋಡ್ತಿರೋಂಥವ್ರಿಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ಈ ವಿಡಿಯೋ ಮೇಲ್ಗಡೆ ಲಿಂಕ್ ಅಂತ ವಿಡಿಯೋ ಲಿಂಕ್ ಅಂತ ಹಾಕಿರ್ತೀವಿ. ನೀವು ಆ ಲಿಂಕ್ ಟಚ್ ಮಾಡಿದ್ರೆ ಯೂಟ್ಯೂಬಲ್ಲಿ ಪ್ಲೇ ಆಗುತ್ತೆ. ಆ ಯೂಟ್ಯೂಬಲ್ಲಿ ನೀವು ಬೇಕಾದ್ರೆ ಕಾಂಟ್ಯಾಕ್ಟ್ ನಂಬರ್ ತೊಗೊಬೋದು. ಇನ್ನು ಇನ್ಸ್ಟಾಗ್ರಾಮಲ್ಲಿ ನೋಡ್ತಿರೋಂಥವ್ರಿಗೂ ಸಹ ಈ ವಿಡಿಯೋ ಕೆಳಗಡೆ ಲಿಂಕ್ ಹಾಕಿರ್ತೀವಿ. ನೀವು ಕೂಡ ಲಿಂಕ್ ಟಚ್ ಮಾಡಿ ಯೂಟ್ಯೂಬಿಗೆ ಬಂದರೆ ಅಲ್ಲಿ ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತಲೂ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿ ಡೀಟೇಲ್ಸ್ ಎಲ್ಲ ನೋಡಾದ್ಮೇಲೆ ನಿಮಗೆ ಏನನ್ಸುತ್ತೆ, ಈ ಗಾಡಿ ನಿಖರವಾದ ಬೆಲೆ ಎಷ್ಟಿರ್ಬೋದು ಅಂತೇಳಿ ಒಂದು ಕಾಮೆಂಟ್ ಹಾಕಿ. ಮತ್ತು ಹಾಗೆ ನೀವು ಯಾವ ಥರ ಗಾಡಿ ಹುಡುಕ್ತಾ ಇದ್ದರೆ ಒಂದು ತೊಗೊಳೋಕ್ಕೆ ಆ ಗಾಡಿದು ಒಂದು ಕಾ ಹೆಸರು ಕಾಮೆಂಟ್ ಮಾಡಿದರೆ ನೆಕ್ಸ್ಟು ಅದೇ ಥರ ವೀಡಿಯೋ ಮಾಡೋಕ್ಕೆ ನಮಗೂ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಇದೇ ಥರ ನಿಮ್ಮದು ಯಾವ್ದಾರು ಗಾಡಿ ಸೇಲಿಗಿತ್ತು ಅಂದರೂ ಸಹ ನಮ್ಮ ಯೂಟ್ಯೂಬ್ ಚಾನಲ್ ಕಡೆ ಏನಾದರೂ ಸೇಲ್ ಮಾಡ್ಕೊಂಬೇಕಂದ್ರೆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದುಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ ಹಾಕಿರ್ತೀವಿ. ನೀವು ಡೈರೆಕ್ಟ್ ಅಲ್ಲಿ ವಾಟ್ಸಪ್ ಮಾಡಿದರೆ ನಾವು ಬೇಕಾದ್ರೆ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಈ ಗಾಡಿಯ ಕಾಂಟ್ಯಾಕ್ಟ್ ನಂಬರು ವೀಡಿಯೋ ಕೆಳಗಡೆ ಟೈಟಲಲ್ಲಿ ಹಾಕಿರ್ತೀವಿ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದ್ದಾರೆ, ಅವರು ಏನೇನು ಹೇಳಿದ್ರು ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ವೀಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ.
ಸರ್ ಅದು ವ್ಯಾಗ್ನರ್ ಸರ್, ಎರಡು ಸಾವಿರದ ಹನ್ನೆರಡು.
ಮಾರುತಿ ವ್ಯಾಗನರು ಎರಡು ಸಾವಿರದ ಹನ್ನೆರಡು ಮಾಡಲು,
ಮ ಹಾಂ, V X I, single owner, pure petrol.
V X I single owner, pure petrol.
ಹಾಂ ಹಾಂ ಹೌದು sir.
Okay, documents
Documents ಎಲ್ಲ ರನ್ನಿಂಗ್ ಇದೆ ಸರ್.
ಯಾವುದು ಡ್ಯೂ ಇಲ್ಲ?
ಇಲ್ಲ ಸರ್.
ಓಕೆ, ಗಾಡಿ ಪೆಟ್ರೋಲ್ ಒಂದೇನಾ?
ಹಾಂ, ಪೆಟ್ರೋಲ್ ಒಂದೇ ಸರ್.
ಓಕೆ, ಗಾಡಿ ಟೈರ್ ಪರ್ಸೆಂಟೇಜ್ ಎಲ್ಲ?
ಸರ್, ಒಂದು ಸೆವೆಂಟಿ ಫೈವ್ ತನಕ ಇದೆ ಸರ್, ನಾಲ್ಕು.
ನಾಲ್ಕು ಒಂದು ಸೆವೆಂಟಿ ಪರ್ಸೆಂಟ್ ಇದ್ದಾವೆ.
ಹೌದು ಸರ್.
ಓಕೆ, ಗಾಡಿ ಎಲ್ಲ ಒರಿಜಿನಲ್ ಪೇಂಟ್ ಇದೆಯಾ?
ಹಾಂ, ಒರಿಜಿನಲ್ ಇದೆ ಸರ್. ಸಣ್ಣ ಪುಟ್ಟ ಬಂಪರ್ ಟಚಪ್ ಇರ್ತವೆ ಸರ್.
ಹಾಂ
ಹಾಂ, ಹಳೆ ಗಾಡಿ ಅಂದಮೇಲೆ ಅವು ಸಣ್ಣ ಪುಟ್ಟ ಆಗಿರ್ತವೆ sir, but accident free vehicle.
ಹ್ಞೂ ಹ್ಞೂ
ಹಾಂ, ಸೀಲ್ಡ್ ಇಂಜಿನ್ ಸರ್ ಅದೆಲ್ಲ.
ಎಷ್ಟು ಹೊಡಿದೆ ಅಂದರೆ ಗಾಡಿದು?
ಸರ್, ಎಂಬತ್ತೊಂದು ಸಾವಿರ ಓಡಿದೆ.
ಏನು ಶೋರೂಮ್ ಎಷ್ಟಿದೆಯಾ ಅಥವಾ ಹೊರಗಡೆ ಸರ್ವಿಸಾ?
ಹೊರ್ಗಡೆ ಸರ್ವಿಸ್ ಆಗಿರ್ತವೆ ಸರ್.
ಹ್ಞೂ ಹ್ಞೂ ಓಕೆ, ಗಾಡಿ ಒಳಗಡೆ ಏನೇನು ಬರುತ್ತೆ ಇದರಲ್ಲಿ?
ಸರ್, ಗಾಡಿ ಒಳಗಡೆ ಆ್ಯಂಡ್ರಾಯ್ಡ್ ಸಿಸ್ಟಮ್ ಹಾಕ್ಸಿದ್ದೀನಿ.
ಹ್ಞೂ
ಆಮೇಲೆ ಬ್ಯಾಕ್ ಸೈಡ್ ರಿವರ್ಸ್ ಕ್ಯಾಮ್ರಾ ಇದೆ.
ಹಾಂ
ಡ್ರೈವರ್ ಆರ್ಮ್ ರೆಸ್ಟ್ ಇದೆ. ನಾಲ್ಕು ಪವರ್ ವಿಂಡೋ ಬರುತ್ತೆ ಸರ್ ಅದು.
ಹ್ಞೂ
Power steering, back side wiper, back spoiler ಇದೆ.
ಹ್ಞೂ ಹ್ಞೂ
ಆಮೇಲೆ ಫ್ರಂಟ್ ಎರಡು ಫಾಗ್ ಲೈಟು ಹಾಕ್ಸಿದ್ದೀನಿ ಸರ್ ಅದು.
ಹ್ಞೂ
ಗಾಡಿ ಮಾತ್ರ ಗುಡ್ ಕಂಡೀಷನ್ ಆಗಿದೆ ಸರ್. ಲೈಟಿಂಗ್ಸ್ ಎಲ್ಲ ಸಿಸ್ಟಮ್ ಎಲ್ಲ ಮಾಡಿಸಿದ್ದೀನಿ ಸರ್. ಅದು ಒಳಗಡೆ ಡ್ಯಾಶ್ ಆ್ಯಂಡ್ರಾಯ್ಡ್ ಸಿಸ್ಟಮ್ ಕೆಳಗಡೆ ಎಲ್ಲ ಲೈಟ್ ಲೈಟ್ ಬೋರ್ಡಿಂಗ್ ಮಾಡ್ಸೀನಿ ಸರ್.
ಹ್ಞೂ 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 ಈಗ ಗಾಡಿನೇನು ಇಂಜಿನೆಲ್ಲ ಓಕೆ ಇದೆಯಾ?
ಹಾಂ, ಇಂಜಿನ್ ಗುಡ್ ಕಂಡೀಷನ್ ಆಗಿದೆ.
ಓಕೆ, ಈಗ ತೊಗೊಂಡು ಆರಾಮಾಗಿ ಓಡಿಸ್ಕೊಬೋದು, ಏನು ಸಮಸ್ಯೆ ಇಲ್ಲ?
ಓಡಿಸ್ಕೋಬೋದು ಸರ್, ಏನೂ ಸಮಸ್ಯೆ ಇಲ್ಲ.
ಓಕೆ, ಗಾಡಿ ಮೇಲೆ ಫೈನಾನ್ಸ್ ಏನಾದರೂ ಇದೆಯಾ, ಫೈನ್ಗಳು?
ಇಲ್ಲ ಸರ್, ಆ ಥರದ್ದು ಏನೂ ಇಲ್ಲ.
ಏನೂ ಇಲ್ಲ?
ಇಲ್ಲ ಸರ್.
ಓಕೆ, ಗಾಡಿ ಇರೋ Location ಸರ್ ಇದು?
Davanagere city sir.
ಸಿಟಿಯಲ್ಲೇ ಇದೆಯಾ?
ಹೌದು ಸರ್.
ಓಕೆ, ಈ ರೇಟ್ ಏನು ಹೇಳ್ತೀರಾ ಗಾಡಿಗೆ?
ಸರ್, ರೇಟು ಒಂದು ಟೂ ನೈಂಟಿ ಹೇಳ್ತೀನಿ ಸರ್.
ಹ್ಞೂ
ಕಸ್ಟಮರ್ ಬಂದರೆ ಒಂದು ಟೂ ಏಯ್ಟಿ ತನಕ ಕೊಡ್ತೀನಿ ಸರ್, ಈ ಥರ ಬಂದರೆ.
ಒಂದು ಎರಡು ಎಂಬತ್ತರ ತನಕ ಕೊಡ್ತೀರಾ?
ಹಾಂ, ಮತ್ತೆ.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿಲ್ಲ?
ಹೌದು ಸರ್.
ಸರಿ ಸರ್, ಓಕೆ.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ನೀವು ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಈ ವಿಡಿಯೋ ನೋಡಿ ಆದಮೇಲೆ ನಿಮ್ಗೆ ಏನಿಸುತ್ತೋ ಕಾಮೆಂಟ್ ಮಾಡಿ. ಹಾಗೆ ನೀವು ಯಾವ್ದಾದ್ರು ಗಾಡಿ ಹುಡುಕ್ತಾ ಇದ್ದರೆ ನಾವು ಕಾಮೆಂಟ್ ಮಾಡಿ, ನೆಕ್ಸ್ಟ್ ಅದೇ ಥರ ವಿಡಿಯೋ ಮಾಡೋಕ್ಕೆ ನಾವು ಟ್ರೈ ಮಾಡ್ತೀವಿ ಅಂತ ಹೇಳ್ಬೋದು ವೀಕ್ಷಕರೇ.